ಗಾಡಿಗಳನ್ನು ಸೀಸ್ ಮಾಡೋದನ್ನ ಈ ಕೂಡಲೇ ನಿಲ್ಲಿಸಬೇಕು. ನೀವು ಒಂದು ನಾಲ್ಕೈದು ಜನ ಸುತ್ಕೋತಾರೆ ಅಂದ್ಬಿಟ್ಟು ಗಾಡಿ ಕೊಟ್ಟು ಕಳಿಸ್ಬಿಡ್ತೀರಾ, ಆಮೇಲೆ ಪೊಲೀಸು ಕೋರ್ಟು ಅಂತ ಓಡಾಡ್ತೀರಾ, ಅಷ್ಟರಲ್ಲಿ ಅವ್ರು ಮಾರ್ಕೊಬಿಟ್ಟಿರ್ತಾರೆ. ಮೊನ್ನೆ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳು ಏನು ಸಾಲ ತೊಗೊಂಡಿದ್ದಾರೆ ಅವರುಗಳ ಮೇಲೆ ಬಲವಂತದವಾಗಿ ಸಾಲ ರಿಕವರಿ ಮಾಡಬಾರ್ದು ಅಂತ ಏನು ಮಾನದಂಡದ ಮೇಲೆ ಒಂದು ನೋಟಿಫಿಕೇಷನ್ಗಳನ್ನು ಹೊರಡಿಸಿ ಹೊಸ ಕಾನೂನನ್ನು ಮಾಡಿದೆ. ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಎಸ್ ಪಿ ಅವ್ರಿಗೆ, ನಮ್ಮ ನಮ್ಮ ಬೆಂಗಳೂರು ಕಮಿಷನರ್ಗೆ ನಾನೊಂದು ಮನವಿ ಮಾಡುವಂಥದ್ದು ಏನಂದರೆ, ನಮ್ಮ ಬೆಂಗಳೂರಿನಲ್ಲಿ ಅದರಲ್ಲೂ ನಮ್ಮ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ಏನು ಮಾಡ್ತಾರೆ, ಕೇವಲ ಒಂದು ತಿಂಗಳು ಎರಡು ತಿಂಗಳು ಇ ಎಮ್ ಐ ಕಟ್ಟಲಿಲ್ಲ ಅಂದರೆ ವೆಹಿಕಲ್ಗಳನ್ನು ರಾಜಾರೋಷವಾಗಿ ರೋಡ್ ಸೈಡಲ್ಲಿ ರಿಕವರಿ ಏಜೆನ್ಸಿಗಳು ಬಂದು ನಿಂತ್ಕೊಂಡು ದಾರುಣವಾಗಿ ಸೀಸನ್ನು ಮಾಡ್ತಾರೆ. ಅದೇನು ಕಮ್ಮಿ ಅಂದರೆ ಆರು ಜನ ಏಳು ಜನ ಇರ್ತಾರೆ. ನೋಡಿ, ನಾನು ಈಗ ಇಲ್ಲಿ ಮುಗಿಸ್ಕೊಂಬರ್ತಾ ಇದ್ದೆ, ಒಂದು ಎಂಟು ಜನ ಇರ್ತಾರೆ. ಒಂದು ಫ್ಯಾಮಿಲಿ ಒಂದು ಗಾಡಿನಲ್ಲಿ ಒಂದಿಬ್ರು ಹೋಗ್ತಾ ಇರ್ತಾರೆ, ಗಂಡ ಹೆಂಡತಿ ಒಂದು ಮಗು ಹೋಗ್ತಾ ಇದೆ ಅಂದರೆ ಇಮಿಡಿಯೇಟ್ ಎದ್ದು ಬಿಸಾಕ್ತಾರೆ, ಗಾಡಿ ಕಿತ್ಕೊಂಡು ಹೋಗ್ಬಿಡ್ತಾರೆ. ದಯಮಾಡಿ ನಾನು ಸ ನಮ್ಮ ಸರ್ಕಾರಕ್ಕೆ ಮತ್ತು ನಮ್ಮ ಬೆಂಗಳೂರು ಕಮಿಷನರ್ಗೆ ನಾನು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಈ ಒಂದು ಅಸಂಬದ್ಧವಾಗಿ ಏನು ಸೀಸರ್ಗಳು ಮತ್ತು ಆ ಥರ್ಡ್ ಗ್ರೇ ಏನು ಥರ್ಡ್ ಪಾರ್ಟಿ ಏಜೆನ್ಸಿಗಳು ಮಾಡ್ತಿದ್ದಾರಲ್ಲ, ಇದನ್ನು ದಯಮಾಡಿ ನಿಲ್ಲಿಸ್ಬಿಡಿ. ಬೆಂಗಳೂರಲ್ಲಿ ನಮ್ಮಲ್ಲಿ ವೆಹಿಕಲ್ನ ಸೀಸ್ ಮಾಡಬಾರ್ದು. ಸೀಸ್ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಕಾನೂನುಗಳಿದೆ. ನಮ್ಮಲ್ಲಿ ಆರ್ಬಿಟ್ರೇಷನ್ ಟ್ರಿಬ್ಯುನಲಲ್ಲಿ ಅವಾರ್ಡನ್ನು ತೊಗೊಂಡಿರಬೇಕು, ಇಲ್ಲ ಕಮರ್ಷಿಯಲ್ ಕೋರ್ಟಲ್ಲಿ ಅವಾರ್ಡನ್ನು ತೊಗೊಂಡಿರಬೇಕು. ನಿಮಗೆ ಕಾನೂನುಬದ್ಧವಾಗಿ ಕೋರ್ಟಿಂದ ಆ ವೆಹಿಕಲನ್ನು ಸೀಸ್ ಮಾಡಿ ಅಂತ ಆರ್ಡ್ರು ಅಥವಾ ಆದೇಶವನ್ನು ಪಡ್ಕೊಂಡ ನಂತರ ಆ ಜೂರಿಸ್ಟಿಕ್ಷನ್ ಸ್ಟೇಷನ್ಗೆ ಹೋಗಿ ಪೊಲೀಸವರ ಪ್ರೊಟೆಕ್ಷನ್ನೊಂದಿಗೆ ನೀವು ವೆಹಿಕಲ್ನ ಸೀಸ್ ಮಾಡಿ. ಇಲ್ಲಿರೋ ನಾನು ಸಾರ್ವಜನಿಕರಿಗೆ ಯಾವಾಗೂ ಹೇಳ್ತಾ ಇರ್ತೀನಿ, ಕೆಲವೊಂದು ಎಷ್ಟೋ ನಮ್ಮ ಸ್ನೇಹಿತರುಗಳಿದ್ದಾರೆ, ರಿಕವರಿ ಏಜೆನ್ಸಿ ಸ್ನೇಹಿತರು, ಸರ್ ಏನು ಸರ್ ನೀವು ಯಾವಾಗಲೂ ಏಜೆನ್ಸಿ ವಿರುದ್ಧವಾಗಿ ಮಾತಾಡ್ತೀರಾ, ನಾವೇನು ಕೆಲಸ ಮಾಡೋದು ಬೇಡವಾ, ನಾವೇನು ಅನ್ನ ತಿನ್ನೋದು ಬೇಡವಾ, ನಾನು ಈ ಕೆಲಸವನ್ನೇ ನಂಬ್ಕೊಂಡು ಮಾಡ್ತೀವಿ, ಕೆಲಸವನ್ನೇ ನಂಬ್ಕೊಂಡಿದ್ದೀವಿ, ನೀವು ಖಂಡಿತ ಮಾಡಿ, ನಂದೇನು ಅಭ್ಯಂತರ ಇಲ್ಲ, ಬಟ್ ಅದರ ಕಾನೂನುಬದ್ಧವಾಗಿ ಮಾಡಿ. ಕೇವಲ ಒಂದು ತಿಂಗಳು ಎರಡು ತಿಂಗಳು ಕಟ್ಟಲಿಲ್ಲ ಅನ್ನೋ ಮಾತ್ರಕ್ಕೆ ಗಾಡಿಗಳನ್ನು ಯಾಕೆ ಸೀಸ್ ಮಾಡ್ತಾ ಇದ್ದೀರಾ? ಅದರಲ್ಲೂ ನಡು ರೋಡಲ್ಲಿ ಸೀಸ್ ಮಾಡ್ತೀರಾ, ಮನೆ ಹತ್ರ ಹೋಗಿ ಕೀನ ಲಾಕ್ ಮುರ್ಕೊಂಡು ಎತ್ಕೊಂಡ್ಬರ್ತೀರಾ, ನಿಮ್ಗೆ ಯಾವ ಕಾನೂನಿದೆ ಈ ಥರ ಮಾಡೋದಕ್ಕೆ? ದಯಮಾಡಿ ನಾನು ಕಮಿಷನರ್ ದಯಾನಂದ್ ಅವ್ರಿಗೆ ದ ನೇರವಾಗಿ ಹೇಳ್ತಾ ಇದ್ದೀನಿ, ದಯಮಾಡಿ ನಮ್ಮ ಬೆಂಗಳೂರಲ್ಲಿ ವೆಹಿಕಲ್ನನ್ನು ಸೀಸ್ ಮಾಡೋದನ್ನು ದಯಮಾಡಿ ನಿಲ್ಲಿಸಿ. ಆಮೇಲೆ ರೋಡಲ್ಲಿ ನಮ್ಮ ಮೇಕ್ರಿ ಸರ್ಕಲ್ಲು, ಹೆಬ್ಬಾಳ, ನಮ್ಮ ಇಲ್ಲಿ ಪಾರ್ಲೇಜಿ ಟೋಲ್ ಫ್ಯಾಕ್ಟ್ರಿ ಹತ್ರ ಕಮ್ಮಿ ಅಂದರೆ ಬೆಳಿಗ್ಗೆ ಒಂದು ಎಂಟರಿಂದ ಹನ್ನೊಂದು ಗಂಟೆ ಗಂಟ ಒಂದು ಎಂಟು ಜನ ನಿಂತ್ಕೊಂಡು ಮೊಬೈಲ್ ಇಟ್ಕೊಂಡು ಹಿಂಗೆ ಕಾಯ್ಕೊಂಡು ನಿಂತಿರ್ತಾರೆ. ಯಾವುದೇ ಕಾರಣಕ್ಕೂ ಆ ಸೀಸರ್ಗಳು ರೋಡ್ ಮಧ್ಯದಲ್ಲಿ ಒಳ್ಳೆ ಟ್ರಾಫಿಕ್ ಪೊಲೀಸವರು ಇಲ್ಲ ಕ್ರೈಮ್ ಅವ್ರ ಥರ ನಿಂತ್ಕೊಂಡು ಎಸ್ ಪಿ ಡ್ಯೂಟಿ ಮಾಡ್ತಾರಲ್ಲ ಅವ್ರ ಥರ ನಿಂತ್ಕೊಂಡು ಏನೋ ವಾಚೌಟ್ ಮಾಡ್ತಾ ಇರ್ತಾರೆ. ಏನು ಸ್ಮಗ್ಲರ್ಗಳೇನು ಲೋನನ್ನು ತೊಗೊಳ್ಳೋರು ಸ್ಮಗ್ಲರ್ಗಳು ಅಂದ್ಕೊಂಡ್ಬಿಟ್ಟಿದ್ದಾರೆ ಅವರು. ರೋಡಲ್ಲಿ ಹೋಗುವಾಗ ಏಕೆ ಏಕೆ ಸೀಸ್ ಮಾಡಿಬಿಡ್ತಾರೆ. ದಯಮಾಡಿ ಆಮೇಲೆ ಆ ಮ್ಯಾನೇಜರ್ಗೆ ನಾನು ಹೇಳೋಂಥದ್ದು, ಆ ಬ್ಯಾಂಕ್ ಮ್ಯಾನೇಜರ್ ನಿಮ್ಗೇನಾದ್ರು ಇದ್ದರೆ ಕಾನೂನುಬದ್ಧವಾಗಿ ಕೋರ್ಟಿಂದ ಆರ್ಡ್ರ್ ತೊಗೊಬಂದು ನೀವು ಸೀಸ್ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ.
ಆದರೆ ನೀವು ಒಂದು ತಿಂಗಳು ಎರಡು ತಿಂಗಳು ವೆಹಿಕಲ್ನ ಸೀಸ್ ಮಾಡಿಬಿಟ್ರೆ ಅಂತ ನಮಗೆ ಕೆಟ್ಟ ಕೋಪ ಬಂದ್ಬಿಡುತ್ತೆ. ಅಂಥವ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈ ನೀವು ವೆಹಿಕಲ್ನ ಸೀಸ್ ಮಾಡೋದಂಥ ಬಂದಂಥ ಸಂದರ್ಭದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಕೇಸನ್ನು ದಾಖಲು ಮಾಡಿ ಬಿಡಬೇಡಿ. ನೀವು ಒಂದು ನಾಲ್ಕೈದು ಜನ ಸುತ್ಕೋತಾರೆ ಅಂದ್ಬಿಟ್ಟು ಗಾಡಿ ಕೊಟ್ಟು ಕಳಿಸ್ಬಿಡ್ತೀರಾ, ಆಮೇಲೆ ಪೊಲೀಸು ಕೋರ್ಟು ಅಂತ ಓಡಾಡ್ತೀರಾ, ಅಷ್ಟರಲ್ಲಿ ಅವ್ರು ಮಾರ್ಕೊಬಿಟ್ಟಿರ್ತಾರೆ. ಲಾಸ್ ಯಾರಿಗಾಗತ್ತೆ? ಸಾರ್ವಜನಿಕರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸೀಸರ್ಗಳು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಕಾನೂನಿನ ಹಕ್ಕನ್ನು ನೀವು ಚಲಾಯಿಸಿ. ಯಾರೋ ಬಂದು ನಾಲ್ಕೈದು ಜನ ಸುತ್ಕೊಬಿಟ್ರು ಅಂತ ಗಾಡಿ ಕೊಟ್ಟು ಕಳ್ಸಿದ್ರೆ ನಾವೇನು ಮಾಡೋದಕ್ಕೆ ಬರೋದಿಲ್ಲ ನಿಮಗೆ. ಹತ್ತಿರದ ಪೊಲೀಸ್ ಠಾಣೆಗೆ ಇಮ್ಮಿಡಿಯೇಟ್ ದೂರನ್ನು ದಾಖಲು ಮಾಡಿ, ಯಾವುದೇ ಕಾರಣಕ್ಕೂ ಗಾಡಿಗಳನ್ನು ಕೊಡಬೇಡಿ. ಆಮೇಲೆ ಏಜೆನ್ಸಿಗಳಿಗೆ ಕೋರ್ಟ್ ಆರ್ಡ್ರ್ ಇಲ್ದಲೆ ಯಾವುದೇ ಕಾರಣಕ್ಕೂ ಸೀಸ್ ಮಾಡಬೇಡಿ. Thank you.